ಹಾಯ್, ನಮಸ್ತೆ, welcome to Exam I A S Academy. ನಾವು ಇವತ್ತಿನ ವಿಚಾರದ ಬಗ್ಗೆ ನೋಡೋದಾದರೆ, ಮೇಜರ್ ಆಗಿ ನಾವು ರೀಸೆಂಟಾಗಿ ಭಾನುವಾರ we had an exam. ಯಾವ ಎಕ್ಸಾಮ್ ಅಪ್ಪ ಅಂದರೆ, ಮೇಜರ್ ಆಗಿ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ we had a F D exam. ನಾವು ಈ ಒಂದು ಎಫ್ ಡಿ ಎಕ್ಸಾಮಲ್ಲಿ ಎಫ್ ಡಿ ಎಕ್ಸಾಮಲ್ಲಿ ನಾವು ಎಲ್ಲರೂ ಕೂಡ ಮೇಜರ್ ಆಗಿ ಚೆನ್ನಾಗಿ ಮಾಡಿರ್ತಾರೆ. ಮೇಜರ್ ಆಗಿ ಯಾವ ಪೇಪರ್ ಅಂದರೆ ಜಿ ಎಸ್ ಪೇಪರ್ ಒನ್ ಅಂತಕ್ಕಂಥದ್ದು it is normal ಆಗಿ ಮಾಡ್ರೇಟ್ ಟು ಡಿಫಿಕಲ್ಟ್ ಲೆವೆಲ್ ಅಷ್ಟಿರಲಿಲ್ಲ. It is moderate to we call it as the easier level ಇತ್ತು. ಬಟ್ ಪ್ರಾಬ್ಲಮ್ ಏನಾಗಿತ್ತು ಎಲ್ಲರಿಗೂ ಅಂತಂದರೆ, ನನಗೆ ಮೆಸೇಜ್ ಮೂಲಕ ಕಳಿಸಿರ್ತಕ್ಕಂಥದ್ದು, ಸರ್ ಪೇಪರ್ ಟು ಅಂತಕ್ಕಂಥದ್ದು ಅಂದರೆ ಕಮ್ಯುನಿಕೇಷನ್ ಪೇಪರ್ ಅಂತಕ್ಕಂಥದ್ದು ಬಹಳ ಕಠಿಣವಾಗಿತ್ತು ಅಥವಾ ಡಿಫಿಕಲ್ಟ್ ಇತ್ತು ಅಂತ ಕರಿತೀವಿ. ನಾವೀಗ ಈ ಜಿ ಎಸ್ ಟು ಪೇಪರ್ಗೆ ಸಂಬಂಧಪಟ್ಟಂಗೆ ನಮಗೆ ಮುಂದಿನ ತಿಂಗಳು ಜಾನ್ವರಿಯಲ್ಲಿ ಕೆ ಎ ಮತ್ತೆ ಎಕ್ಸಾಮ್ಸ್, ಹಲವಾರು ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ ಈ ಕೆ ಕೆ ಬಿಟ್ಟು, ಕಲ್ಯಾಣ ಕರ್ನಾಟಕಕ್ಕೆ ಬಿಟ್ಟು ಹಲವಾರು ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡ್ತಿದ್ದಾರೆ. ಆ ಎಕ್ಸಾಮಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ it is ಎಲ್ಲರೂ ಕ್ವೆಶನ್ಸ್ ಕೇಳ್ತಿದ್ದೀರಾ. ನಾವು ಈ ಒಂದು ಕ್ವೆಶನ್ಗೆ ಸಂಬಂಧಪಟ್ಟಂಗೆ ನೆನ್ಪಿಟ್ಕೊಳ್ಳಿ, ಈ ಜಿ ಎಸ್ ಪೇಪರ್ ಟೂ ಅಲ್ಲಿ ಕಮ್ಯುನಿಕೇಷನ್ ಪೇಪರ್ ಅಂತ ಕರಿತೀವಿ. ಈ ಕಮ್ಯುನಿಕೇಷನ್ ಪೇಪರಲ್ಲಿ ಮೂರು ಸಬ್ಜೆಕ್ಟ್ಸ್ ಇದಾವೆ. ಒಂದು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಮೂವತ್ತೈದು ಪ್ರಶ್ನೆಗಳು ಬರ್ತವೆ ಕನ್ನಡಕ್ಕೆ ಸಂಬಂಧಪಟ್ಟಂಗೆ. ಎರಡನೇದು ನಮ್ಮ ಇಂಗ್ಲೀಷಿಗೆ ಸಂಬಂಧಪಟ್ಟಂಗೆ ಮೂವತ್ತೈದು ಕ್ವೆಶನ್ಸ್ ಬಂದು ಬರ್ತವೆ. ಆ್ಯಂಡ್ ಇನ್ನು ಮಿಕ್ಕಿರ್ತಕ್ಕಂಥದ್ದು ಮೂವತ್ತು ಕ್ವೆಶನ್ಸ್ ಎಲ್ಲಿಂದ ಬರ್ತಾವಪ್ಪ ಅಂದರೆ ಕಂಪ್ಯೂಟರಿಂದ ಬರ್ತವೆ. ನಾವು ಈ ಕ್ವೆಶನ್ಗಳನ್ನೆಲ್ಲ ಹೆಂಗೆ ನಾವು ಸಾಲ್ವ್ ಮಾಡ್ತಕ್ಕಂಥದ್ದು, ಇರ್ತಕ್ಕಂಥದ್ದು ಟೈಮು ಸಮಯ ಕಡಿಮೆ ಇದೆ, ನಾವು ಯಾವ ರೀತಿ ಸಾಲ್ವ್ ಮಾಡಬೇಕು, ಯಾವ ರೀತಿ ಓದಬೇಕು ಅಂತಂದರೆ ಅದಕ್ಕೆ ಒಂದು ಉತ್ತರ ಇದೆ. ನಾವು solution lies at P Y Qs. ನಮ್ಮ ಪ್ರೀವಿಯಸ್ ಇಯರ್ ಕ್ವೆಶನ್ಸನ್ನು ಸಾಲ್ವ್ ಮಾಡಬೇಕಾಗತ್ತೆ ನಾವು. ಅದಕ್ಕೋಸ್ಕರ ನಮ್ಮ ಮಾರ್ಕೆಟಲ್ಲಿ ನಾನು ಕೂಡ ಈ ಬುಕ್ಕನ್ನು ನೋಡಿದ್ದೀನಿ, ನಾವು ತುಂಬ ಚೆನ್ನಾಗಿದೆ. ನಾವು ಈ ಬುಕ್ ಅಂತಕ್ಕಂಥದ್ದು ಯಾವುದು ಅಂತಂದರೆ ವಿರಾಟ್ ಬುಕ್ ಅಂತ ಕರಿತೀವಿ. ಮೇಜರ್ ಆಗಿ ಯಾವುದು ಈ ಬುಕ್ಕು ಅಂತಂದರೆ ನಮ್ಮ ವಿರಾಟ್ ಬುಕ್ ಅಂತ ಕರಿತೀವಿ. ನಾವು ಈ ವಿರಾಟ್ ಬುಕ್ ಅಂತಕ್ಕಂಥದ್ದು ಮೇಜರ್ ಆಗಿ ನಮ್ಮ ಕನ್ನಡ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಗೆ ನಾವು ಹಲವಾರು ಕ್ವೆಶನ್ಸ್ ಅನ್ನ ಕ್ವೆಶನ್ ಪೇಪರ್ಗಳನ್ನು ಹ್ಯಾಡ್ ಮಾಡಿದ್ದಾರೆ. ಈ ಕ್ವೆಶನ್ಗಳ ಜೊತೆಯಲ್ಲಿ ವಿಶ್ಲೇಷಣೆಯನ್ನು ಕೂಡ, ಆನ್ಸರ್ಸ್ ಅನ್ನು ಕೂಡ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ನಾವು ಈ ಕ್ವೆಶನ್ಸ್ ಅನ್ನು ಒಂದಾಗಿ ನೋಡೋಣ. ನಾವು ಈ ಬುಕ್ಕಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಕೂಡ ನೋಡೋಣ. ನಾವು ಈ ಬುಕ್ಕಲ್ಲಿ ಯಾವುದ್ರ ಬಗ್ಗೆ ಇದೆ ಅಂತಂದ್ರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಯಾವ್ಯಾವ ಎಕ್ಸಾಮ್ಸ್ ಕಂಡಕ್ಟ್ ಆಗಿದಾವೋ ಅದರಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಮೇಜರ್ ಆದ ಕ್ವೆಶನ್ಸ್ ಅನ್ನ ತೆಗೆದು ಅಲ್ಲಿರ್ತಕ್ಕಂಥ ಕಂಪ್ಲೀಟ್ ಆಗಿ ಮುನ್ನೂರ ಅರವತ್ತು ಡಿಗ್ರಿಗೆ ಈಚ್ ಅಂಡ್ ಎವ್ರಿ ಆಪ್ಷನ್ ಸಂಬಂಧಪಟ್ಟಂಗೆ ವಿಶ್ಲೇಷಣೆಯನ್ನು ಕೂಡ ಈ ಬುಕ್ಕಲ್ಲಿ ಮುದ್ರಣ ಮಾಡಿದ್ದೀವಿ.
ನಾವು ಅದಕ್ಕೆ ಸರ್ ಇದು ಓಕೆ, ಬುಕ್ಕನ್ನು ನಾವು ಪರ್ಚೇಸ್ ಮಾಡ್ತೀವಿ, ಇದರಿಂದಾನೇ ಕ್ವೆಶನ್ಸ್ ಬರುತ್ತೆ ಅಂತ ಯಾವ ರೀತಿ ನೀವು ಪ್ರೂಫ್ ಹೇಳ್ತೀರಾ ಅಂದರೆ, ನಾವು ಈ ವರ್ಷ ಈ ವರ್ಷ ನಡೆದಿರ್ತಕ್ಕಂಥ ಅಂದರೆ it is ಭಾನುವಾರ ನಡೆದಿರ್ತಕ್ಕಂಥ ಪೇಪರಲ್ಲಿ ಮೂವತ್ತೈದು ಕ್ವೆಶನ್ಸಿಂದ ಅಂದರೆ ಕನ್ನಡದಲ್ಲಿ ಬಂದಿರತಕ್ಕಂಥ ಮೂವತ್ತೈದು ಕ್ವೆಶನ್ಸನ್ನು ಮೇಜರ್ ನಮ್ಮ ಬುಕ್ಕಿಂದ ಎಷ್ಟು ಬಂದಿದೆ ಗೊತ್ತಾ? ಇಪ್ಪತ್ತೆರಡು ಕ್ವೆಶನ್ಸ್ ಬಂದಿದ್ದಾವೆ. ಇದಕ್ಕಿಂತ ಏನು ಬೇಕು ಮಾರಾಯ? It is short ಪೇಜಲ್ಲಿದೆ. ಮುನ್ನೂರ ಮುನ್ನೂರು ಪೇಜಲ್ಲಿ ಇರ್ತಕ್ಕಂಥ ಪೇಪರನ್ನು ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಇಪ್ಪತ್ತೆರಡು ಕ್ವೆಶನ್ಸ್ ಬಂದಿದ್ದಾವೆ. ಟಫ್ ಇದ್ರೂ ಕೂಡ we are able to solve it. ಅಂದರೆ ಸ್ಟೂಡೆಂಟ್ಸ್ ಎಲ್ಲರೂ ಸಾಲ್ವ್ ಮಾಡೋಕೆ ಆಗ್ತಿದ್ರೆ ನಾವು ಇದಕ್ಕಿಂತ ಮತ್ತೆ ಏನು ಬೇಕು? ನಾವು ಇದನ್ನ ಒಂದೊಂದಾಗಿ ವಿಶ್ಲೇಷಣೆ ಮಾಡ್ತಾ ಹೋಗ್ತಿರ್ತೀನಿ ನೋಡಿ. ನಾವು ಪಿ ಡಿ ಎಫ್ ಅನ್ನ ಕೂಡ ನಮ್ಮ ಎಕ್ಸಾಮ್ I S ಗ್ರೂಪಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಬಟ್ ಅದ್ರ ಜೊತೆಗೆ ಇಪ್ಪತ್ತೆರಡು ಕ್ವೆಶನ್ಸ್ ಅನ್ನು ಸಾಲ್ವ್ ಮಾಡೋದು ಬೇಡ, ಬಟ್ ಒಂದರಿಂದ ಒಂದು ಎರಡು ಮೂರು ಕ್ವೆಶನ್ಸ್ ಅನ್ನ ಮೇಜರ್ ಆಗಿ ನಾನು ಸಾಲ್ವ್ ಮಾಡ್ತೀನಿ ನೋಡಿ. ಹೆಂಗೆ ಡೈರೆಕ್ಟಾಗಿ ಕ್ವೆಶನ್ಸ್ ಕೇಳಿದ್ದಾರೆ, ಕಠಿಣವಾಗಿದ್ರು ಕೂಡ ಈ ಬುಕ್ಕಿಂದ ಸಾಲ್ವ್ ಮಾಡೋಕ್ಕಾಗ್ತಿದೆ. ನಾವು ಅದು ಯಾವ್ದಪ್ಪ ಒಂದೊಂದಾಗಿ ನೋಡೋದು ಅಂತಂದ್ರೆ, ಒಂದೊಂದಾಗಿ ನೋಡೋದು ಯಾವ್ದು ಅಂತಂದ್ರೆ ಮೇಜರ್ ಆಗಿ ಇಲ್ಲಿ ನೋಡಿ, ನೀವೇ ಬೇಕಿದ್ರೆ ನೀವೇ ನೋಡಿ. It is ಮೊದಲನೇ ಕ್ವೆಶನ್ ಈ ಸಂಧಿಗಳ ಬಗ್ಗೆ ಸಂಬಂಧಪಟ್ಟಂಗೆ ನೋಡೋದಾದ್ರೆ ಈ ಆದೇಶ ಸಂಧಿ ಬಗ್ಗೆ ಕ್ವೆಶನ್ ಕೇಳಿದ್ದಾರೆ. ಈ ಆದೇಶ ಸಂಧಿ ಬಗ್ಗೆ ಕ್ವೆಶನ್ ಕೇಳಿರೋದನ್ನ ನಮ್ಮ ಬುಕ್ಕಲ್ಲಿ ಪೇಜ್ ನಂಬರ್ ಸಮೇತ ನೂರ ಐವತ್ತೊಂದನೇ ಪೇಜ್ ನಂಬರ್ ಇದೆ. ಅಂಡ್ ನೂರ ಐವತ್ತೊಂದನೇ ಪೇಜ್ ನಂಬರ್ ಅಲ್ಲಿ ನಾವು ಕಂಪ್ಲೀಟ್ ಆಗಿ ಆದೇಶ ಸಂಧಿ ಅಂದ್ರೇನು, ಗುಣ ಸಂಧಿ ಅಂದ್ರೇನು, ಆಗಮ ಸಂಧಿ ಅಂದ್ರೇನು, it is three sixty ಡಿಗ್ರಿಗೆ ಸಂಬಂಧಪಟ್ಟಂಗೆ ಇಲ್ಲೇ ಆ್ಯಡ್ ಮಾಡಿದ್ದೀವಿ. ನೀವು ಈ ಪೇಜಲ್ಲೇ ಕೂಡ you can watch that also. And ಎರಡನೇದು ಸರ್ ಇಷ್ಟೇನಾ ಅಂತಂದ್ರೆ ನಾವು ಎರಡನೇದು ನೋಡಿ, ಎರಡನೇ ಕ್ವೆಶನ್ ಸಂಬಂಧಪಟ್ಟಂಗೆ ನೋಡೋದಾದ್ರೆ ನಮ್ಮ ಬುಕ್ಕಿನ ಬಂದಿತ್ತು. ನಾವು ಎರಡನೇ ಕ್ವೆಶನ್ ಸಂಬಂಧಪಟ್ಟಂಗೆ ನೋಡೋದಾದ್ರೆ ನಾವು ಎರಡನೇ ಕ್ವೆಶನ್ ವಿಭಕ್ತಿಗಳ ಬಗ್ಗೆ ಇತ್ತು, ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಇತ್ತು. ನಾವು ಅದನ್ನ ಕೂಡ ನಮ್ಮ ಪೇಜ್ ನಂಬರ್ ತೊಂಬತ್ನಾಲ್ಕರಲ್ಲಿ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡಿದೀವಿ. ನಾವು ಇಷ್ಟೇ ಮಾತ್ರ ಅಲ್ಲ, ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಂಗೆ ನಾವು ಹದಿನೆಂಟರಿಂದ ಹತ್ತೊಂಬತ್ತು ಪೇಪರ್ಸನ್ನ ಆ್ಯಡ್ ಮಾಡಿದೀವಿ. ಅದ್ರ ಜೊತೆಗೆ ಆನ್ಸರ್ಸ್ ಅನ್ನ ಕೂಡ ಆ್ಯಡ್ ಮಾಡಿದೀವಿ. ಇದನ್ನ you can solve it and you can read it. ಅಂದ್ರೆ ಇದನ್ನ within it is two to three days ಅಲ್ಲಿ you can read it and you can be good confident with respect to ಕನ್ನಡಕ್ಕೆ ಸಂಬಂಧಪಟ್ಟಂಗೆ. ಓಕೆ ಅಲ್ವಾ? ನಾವು ಇಷ್ಟೇ ಅಲ್ಲ, ನಾವು ಮೇಜರ್ ಆಗಿ complete document P D F ಅನ್ನ ನಮ್ಮ ಗ್ರೂಪಲ್ಲಿ ಆಲ್ರೆಡಿ ಅವೈಲೇಬಲ್ ಇದೆ. ನೀವು ಕ್ರಾಸ್ ವೆರಿಫೈ ಮಾಡ್ಬೋದು. ಆ್ಯಂಡ್ ಮತ್ತೆ ತಡ ಯಾಕೆ, ಈ ಬುಕ್ಕನ್ನು ಮಿಸ್ ಮಾಡದೆ ನಿಮಗೆ ಗೈಡ್ ಆಗಿ ಇಟ್ಕೊಂಡಿರಿ. ನಾವು ಟು ಗೆಟ್ ಅಟ್ಲೀಸ್ಟ್ ಮೂವತ್ತೈದರಲ್ಲಿ ಮೂವತ್ತು ಕ್ವೆಶನ್ಸ್ ಅಂತೂ ನಮ್ಮ ಬುಕ್ಕಿಂದ ಬರುತ್ತೆ. ಆ್ಯಂಡ್ ಅದನ್ನು ನಾನು ಕಾನ್ಫಿಡೆಂಟಾಗಿ ಹೇಳ್ಬಲ್ ಹೇಳ್ಬಲ್ಲೆ. ನಾವು ಇದನ್ನು ಕೂಡ ಪ್ರೂಫ್ ಜೊತೆಯಲ್ಲಿ ಕೂಡ ನೀವು ಆ್ಯಡ್ ಮಾಡಿರ್ತೀವಿ. ನಾವು ಅದನ್ನು ಕೂಡ ನೋಡಿ. It is why to wait, it is join this Telegram group and purchase this book. Thank you. ನಾವು ಮತ್ತೆ ನೆಕ್ಸ್ಟ್ ಒಂದು ಬುಕ್ಕ ಸಮೇತ ಬರ್ತೀವಿ. Thank you.